ಹೆಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೆಎಂಎಫ್ ಸಂಸ್ಥೆಯ ಬಗ್ಗೆ ಮಾತನಾಡ್ತಿದ್ದೇನೆ. ಕೆಎಂಎಫ್ನ ಮೊಟ್ಟ ಮೊದಲು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ವಿಶ್ವ ಬ್ಯಾಂಕ್ ಸಹಾಯದಿಂದ ಕರ್ನಾಟಕ ಡೈರಿ ಅಭಿವೃದ್ಧಿ ನಿಗಮ ಅಂದರೆ ಕೆಡಿಡಿಸಿ ಎನ್ನುವ ಹೆಸರಿನೊಂದಿಗೆ ಶುರು ಮಾಡಲಾಯಿತು. ತದನಂತರ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಎಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮರುನಾಮಕರಣ ಮಾಡಲಾಗುತ್ತದೆ. ನಮ್ಮೆಲ್ಲರ ಮೆಚ್ಚಿನ ನಂದಿನಿ ಹಾಲಿನ ಉತ್ಪಾದನೆಯನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಶುರು ಮಾಡಲಾಗುತ್ತದೆ. ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಸರ್ ಸಹ ನಂದಿನಿ ಹಾಲಿನ ರಾಯಭಾರಿಯಾಗಿದ್ದರು. ಈ ಒಂದು ಕೆಎಂಎಫ್ ಸಂಸ್ಥೆಯಿಂದ ನೇರವಾಗಿ ಸಹಾಯವಾಗುತ್ತಿರುವುದು ನಮ್ಮ ದೇಶದ ಬೆನ್ನೆಲುಬುವಾದ ರೈತರಿಗೆ. ಕೆಎಂಎಫ್ ಸಂಸ್ಥೆಯು ನೇರವಾಗಿ ರೈತರಿಂದ ಹಾಲಿನ ಸಂಗ್ರಹವನ್ನು ಮಾಡುತ್ತಾರೆ. ಹಾಗೆಯೇ ಹಾಲಿನ ಗುಣಮಟ್ಟವನ್ನು ಪರೀಕ್ಷಿಸಿದ ನಂತರ ನ್ಯಾಯವಾದ ಬೆಲೆಯನ್ನು ನೀಡಿ ರೈತರಿಂದ ಹಾಲಿನ ಸಂಗ್ರಹಣ ಮಾಡಲಾಗುತ್ತದೆ. ರೈತರಿಗೆ ಸಹಾಯವಾಗಲೆಂದು ಸರ್ಕಾರವೂ ಸಹ ಪ್ರತಿಯೊಬ್ಬ ರೈತರ ಖಾತೆಗೆ ಪ್ರೋತ್ಸಾಹ ಧನವನ್ನು ಜಮಾ ಮಾಡುತ್ತಾರೆ. ಹಾಗೆಯೇ ಕೆಎಂಎಫ್ ಸಂಸ್ಥೆಯು ಸಹ ರೈತರಿಗೆ ಸಹಾಯವಾಗಲೆಂದು ಅನೇಕ ಯೋಜನೆಗಳನ್ನು ಕೈಗೊಂಡಿದ್ದಾರೆ. ಅದರಲ್ಲಿ ಸಬ್ಸಿಡಿ ಕೊಡುವ ಮುಖಾಂತರ ಹಾಗೂ ಯಂತ್ರಗಳ ಮಾರಾಟವನ್ನು ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ರೈತರಿಗೆ ನೀಡುವುದು, ಹೀಗೆ ಅನೇಕ ಯೋಜನೆಗಳನ್ನು ಕೈಗೊಂಡಿದ್ದಾರೆ. ರೈತರಿಗೆ ಅನುಕೂಲವಾಗಲೆಂದು ಪಶು ವೈದ್ಯಾಲಯವನ್ನು ಸಹ ಕೆಎಂಎಫ್ ಸಂಸ್ಥೆಯಿಂದ ಅಳವಡಿಸಲಾಗಿದೆ. ಕೆಎಂಎಫ್ ಸಂಸ್ಥೆಯು ಬರೀ ಹಾಲಿನ ಉತ್ಪಾದನೆ ಮಾತ್ರವಲ್ಲದೆ ಹಾಲಿನ ಉತ್ಪನ್ನಗಳನ್ನು ಸಹ ಮಾಡುತ್ತದೆ. ಅದರಲ್ಲಿ ಪ್ರಮುಖವಾಗಿದ್ದು ಮೊಸರು, ಬೆಣ್ಣೆ, ತುಪ್ಪ, ಹೀಗೆ ಅನೇಕ ರೀತಿಯ ಹಾಲಿನ ಉತ್ಪನ್ನಗಳನ್ನು ಸಹ ಕೆಎಂಎಫ್ ಸಂಸ್ಥೆಯು ಮಾಡುತ್ತದೆ. ನಮ್ಮೆಲ್ಲರ ಪ್ರೀತಿಯ ಸಿಹಿ ತಿನಿಸುಗಳಾದ ಮೈಸೂರು ಪಾಕ್, ಹೀಗೆ ಅನೇಕ ರೀತಿಯ ಸಿಹಿ ತಿನಿಸುಗಳನ್ನು ಕೆಎಂಎಫ್ ಕಡೆಯಿಂದ ಮಾಡಲಾಗುತ್ತದೆ. ಕೆಎಂಎಫ್ ಸಂಸ್ಥೆಯು ಭಾರತ ಮಾತ್ರವಲ್ಲದೆ ಹೊರ ರಾಜ್ಯ ಹಾಗೂ ಹೊರ ದೇಶದಲ್ಲೂ ಸಹ ತನ್ನ ಕಂಪನ್ನು ಬೀರಿದೆ. ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶದ ದೇಶದ ಶ್ರೀಮಂತ ದೇವಾಲಯವಾದ ತಿರುಪತಿಗೆ ನಮ್ಮ ನಂದಿನಿ ತುಪ್ಪ ಸರಬರಾಜು ಮಾಡುತ್ತಿರುವುದು ನಮ್ಮ ಹೆಮ್ಮೆ. ಜೈ ಜವಾನ್, ಜೈ ಕಿಸಾನ್.